ಪಾಂಡವಪುರ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಟಿಎಪಿಸಿಎಂಎಸ್ ಐದು ವರ್ಷದ ಅವಧಿಯ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಇಂದು ಮುಂಜಾನೆಯಂತೆ ಬಿರುಸಿನ ಮತದಾನ ನಡೆಯಿತು. ಷೇರುದಾರರು ತಮ್ಮ ಮತ ಚಲಾಯಿಸಲು ಸಾಲುಗಟ್ಟಿ ನಿಂತಿದ್ದು, ವಯಸ್ಸಾದವರು ಹಾಗೂ ಅಂಗವಿಕಲರಿಗೆ ಮೆಟ್ಟಿಲು ಹತ್ತುವುದು ಕಷ್ಟವಾದ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಸಹಕಾರದಿಂದ ಮತದಾನ ಮಾಡಲು ಸ್ವಲ್ಪ ವಿಳಂಬವಾಯಿತು.
ಅಣ್ಣ, mobile mobile I D card check ಮಾಡ್ರಾ? I D card check ಮಾಡ್ಬಿಡ್ರಿ ಅಲ್ಲಿ.
ಈ ನಡುವೆ ವೃದ್ಧರು ಮತ್ತು ಅಂಗವಿಕಲರಿಗೆ ಪ್ರತ್ಯೇಕ ಮತದಾನ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ಕುಮಾರ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಉಮೇಶ್ ನೇತೃತ್ವದಲ್ಲಿ ಬಿಗಿ ಭದ್ರತೆ ಕಲ್ಪಿಸಲಾಗಿತ್ತು. ತಹಸೀಲ್ದಾರ್ ಬಸವರಡ್ಡಪ್ಪ ರೋಣದ ಮತ್ತು ರೇಷ್ಮೆ ಇಲಾಖೆಯ ಅಧಿಕಾರಿ ರವಿಕುಮಾರ್ ಸಹಾಯಕ ಚುನಾವಣಾ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದರು. ಈ ಬಾರಿ ಎ ವರ್ಗದಿಂದ ಎಂಟು ಮಂದಿ ಹಾಗೂ ಬಿ ವರ್ಗದಿಂದ ಇಪ್ಪತ್ತಾರು ಮಂದಿ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದು, ಸ್ಪರ್ಧೆಯಲ್ಲಿ ವಿಜೇತರಾರು ಎಂಬ ಕುತೂಹಲ ಹೆಚ್ಚಾಗಿದೆ. ಚುನಾವಣೆ ಕಾರ್ಯಾಚರಣೆಯನ್ನು ಉಪ ತಹಸೀಲ್ದಾರ್ ಮೋಹನ್ ಕುಮಾರ್, ಟಿಎಪಿಸಿಎಂಎಸ್ ಕಾರ್ಯದರ್ಶಿ ನವೀನ್ ಕುಮಾರ್, ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಇತರರು ನಿರ್ವಹಿಸುತ್ತಿದ್ದಾರೆ. ಬಹುತೇಕ ಶಾಂತಿಯುತವಾಗಿ ಮತದಾನ ನಡೆಯುತ್ತಿದ್ದು, ಅಂತಿಮ ಫಲಿತಾಂಶಕ್ಕಾಗಿ ಎಲ್ಲರ ದೃಷ್ಟಿ ನೆಟ್ಟಿದೆ.
ಹನ್ನೆರಡಕ್ಕೆ ಹನ್ನೆರಡು ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಭಾಳ ಬಿರುಸಿನಿಂದ ನಡೀತಾ ಇದೆ. ಸ್ವಲ್ಪ ಸರಿಯಾದ ಸಿಸ್ಟಮಲ್ಲಿ ಮಾಡಿಲ್ಲ, ಅವ್ಯವಸ್ಥೆ ಸರಿಪಡ್ಸಕ್ಕೆ ಹೇಳಿದ್ವಿ, ಮಾಡ್ಕೊ ಮಾಡಿ ಅಂತ.
ಇವತ್ತು ನಮ್ಮ ಪಾಂಡುವಪುರ ತಾಲೂಕಿನ T A P C M S ಚುನಾವಣೆ ನಡೀತಾ ಇದೆ. ಎಲ್ಲ ಷೇರುದಾರ ಮತದಾರರು ಅತ್ಯಂತ ಉತ್ಸಾಹಭರಿತವಾಗಿ ಇವತ್ತು ಚುನಾವಣೆಯನ್ನು ಮಾಡ್ತಾ ಇರೋದು ತಾವು ನೋಡಿದ್ದೀರಿ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಏಳು ಜನ ಅಭ್ಯರ್ಥಿಗಳು ಇವತ್ತು ಕಣದಲ್ಲಿದ್ದಾರೆ. ಏಳಕ್ಕೆ ಏಳು ಅಭ್ಯರ್ಥಿಗಳು ಗೆಲ್ಲುವಂಥ ವಿಶ್ವಾಸ ಇದೆ. ನಮ್ಮೆಲ್ಲ ಮತದಾರರು ಎಲ್ಲ ಷೇರುದಾರ ಬಂಧುಗಳನ್ನ ಭೇಟಿ ಮಾಡಿ ಅವರಲ್ಲೆಲ್ಲ ಮತ ಕೊಡಬೇಕು ಅಂತೇಳಿ ಕೇಳ್ಕೊಂಡಿದ್ದಾರೆ.